ಸುಸ್ವಾಗತ ನನ್ನ ಹೊಸ ವ್ಲಾಗಿಗೆ. ಸೊ ಇವತ್ತು ಎಷ್ಟು ವೆಡ್ನೆಸ್ಡೇ ಐತಿ, ಹಾಂ ವೆಡ್ನೆಸ್ಡೇ. ಇವತ್ತು ಇಂಡಸ್ಟ್ರಿಯಲ್ ವಿಸಿಟ್ ಐತೆ. ಇಂಡಸ್ಟ್ರಿಯಲ್ ವಿಸಿಟ್ ಐತೆ, ಅದು ಬೇರೆ ಟೊಯೋಟಾ ಕಂಪನಿದಲ್ಲಿ. ಸೊ ಎಕ್ಸೈಟೆಡಾ? ಅದು ಬೇರೆ ಏನು ಗೊತ್ತಾ, ಟೈಮ್ ಇವಾಗ ಸೆವೆನ್ ಓ ಕ್ಲಾಕ್ ಆಗ್ತೈತೆ. ಹ್ಞೂ ಫಸ್ಟ್ ಟೈಮ್ ನಿಮಗೂ ಶಾಕ್ ಆಗ್ಬಿಟ್ಟಿರ್ತೀರ ನೀವು, ಸೆವೆನ್ ಓ ಕ್ಲಾಕಿಗೆ ಏನಪ್ಪ ಇವನು ರೆಡಿ ಆಗ್ಬಿಟ್ಟಿದ್ದಾನಂತ. ಇವಾಗ ಗಾಡಿ ತೆಗ್ದು ಹೋಗೋಣ ಫಸ್ಟ್. ಸೊ ಫ್ರೆಂಡ್ಸ್, ಎಕ್ಸೈಟ್ಮೆಂಟ್ ಜಾಸ್ತಿ ಐತೆ. ಎಂತಕ್ಕಂದರೆ ಟೊಯೋಟಾ ಕಂಪನಿದು ಇದೈತೆ ಇಂಡಸ್ಟ್ರಿಯಲ್ ವಿಸಿಟ್, ಅದು ಬೇರೆ. ಅದು ಟೈಮಾಗಿ ಹೋಗ್ತಿದ್ದೀನಿ, ಇನ್ನೂ ಲೇಟ್ ಆಗೋಯ್ತು. ಸೆವೆನ್ ಓ ಕ್ಲಾಕಿಗೆ ಅಲ್ಲಿ ಇರಬೇಕು, ಸೆವೆನ್ ಸೆವೆನ್ ಆಗ್ತೈತೆ ಟೈಮ್. ಸೊ ಇವಾಗ ಹೋಗ್ತಿದ್ದೀನಿ, ಹೋಗೋಣ. ಇನ್ನೂ ಗಾಡಿ ಓಪ್ ಇದು ಮಾಡಿದ್ದೀನಿ ಅಷ್ಟೇ. ಸ್ಟಾರ್ಟಿಂಗ್ ಗೊತ್ತು ನನಗೆ ಇದಾಗುತ್ತೆ ಅಂತ. ಸೊ ಫಸ್ಟ್ ಕಿಕ್ಕರ್ ಹೊಡಿಬೇಕಿದ್ದು. ಬಂದ್ಬಿಟ್ಟಿದ್ದೀನಿ ಫ್ರಂಟ್ ಗೇಟ್ ಹತ್ರ. ಸೊ ಇವಾಗ ಮ್ಯಾಮ್ ಹತ್ರ ಬೈಸ್ಕೊಂಡು ಆಮೇಲೆ ಹೋಗೋಣ, ಲೇಟ್ ಆಗೋಯ್ತಂತ. ಇವಾಗ ಬಸ್ಸಲ್ಲಿದ್ದೀವಿ, ಎಲ್ಲರೂ ಮೋಜ್ ಮಾಡ್ತಿದ್ದಾರೆ ಇವಾಗ. ಕಂಟೆಂಟ್ ಮೇಲೆ ಅಬ್ಬು ಬನಾತು ವ್ಲಾಗ್. ಸೊ ಫ್ರೆಂಡ್ಸ್, ಇವಾಗ ಗಾಡಿ ಹೋಗ್ತೈತೆ ಬಸ್ಸು. I ನೋಡ ಧೀರಜ್, I I ಸೇರಾ I ಸೇಡಾ. ಅವನು ಅವನದೇ ಈಗ ಲೋಕದಲ್ಲಿದ್ದಾನೆ. ಹಾ ಐ ಹೇಳ್ತಿದ್ದಾನೆ, ಅಮ್ಮ ಹೇಳ್ದ ಹೆಂಗೋ. ಏ ಮೈ ಕಾ ಮೈ ಗಾಡಿರಾ ಟುಡೇ ನೋ ಪಾರ್ಕಿಂಗ್. ಫ್ರೆಂಡ್ಸ್, ಇವಾಗ ಹೋಗ್ತಿದೀವಿ ಕಾರ್ ಅಂಗಡಿಗೆ. ಎಲ್ಲಿಗೆ? ಸೊ ಫ್ರೆಂಡ್ಸ್, ಇವಾಗ ಇಲ್ಲಿ ಬಂದ್ಬಿಟ್ಟಿದೀವಿ. ಇಲ್ಲಿ ಆಚೆ ಎಲ್ಲ ಹೆಂಗೈತಂತ ನೋಡಿ. ಇವಾಗ ಬಸ್ ಸ್ಟ್ಯಾಂಡ್ ಆಗೈತೆ ಇವಾಗ.
So all members
so ಇಲ್ಲಿ ಎಲ್ಲಾರು ಎಂಜಾಯ್ ಮಾಡ್ತಿದ್ದಾರೆ.
ಇಡೀ ಬಸ್ ಅವ್ರು ಕಿರ್ಚ್ಬೇಕು. ಎಲ್ಲಿಗೆ ಬಂದಿದ್ದೀರ ಅಂದ್ರೆ ಟೊಯೋಟಾ ಕಂಪನಿಗೆ.
ಸೊ ಫ್ರೆಂಡ್ಸ್, ಎಲ್ಲಿಗೆ ಬಂದಿದ್ದೀವಿ ನಾವು?
ಟೊಯೋಟಾ ಕಂಪನಿಗೆ.
ಸೀಟ್ ಇಲ್ಲಿರೋ ಕಾರ್ ಇರಲೇ. ಸೊ ಫ್ರೆಂಡ್ಸ್, ಇವಾಗ ನೋಡ್ತಿದ್ದೀರಾ ಹೆಂಗೈತಂತ.
ಈ today hotel sir party today.
ಹಾ ಸರ್ ಪಾರ್ಟಿ ಕೊಡ್ತಿದ್ದಾರೆ, ಲಂಚ್ ಇವತ್ತು ಸರ್ ಕಡೆಯಿಂದ.
Sir ma'am party.
So ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ ಇವಾಗ.
ಅಲ್ಲಿಂದ ಬಂದಿದ್ದೀವಿ. ನಾನು ಸುಸ್ತಾಗ್ಬಿಟ್ಟೆ, ಜಾಸ್ತಿ ಇತ್ತು. ಓಡಿ ಓಡಿ ಎಲ್ಲೆಲ್ಲಿ ನಡ್ಕೊಂಡು ಹೋಗಿ. ಏನು ಫ್ರೆಂಡ್ಸ್ ಇದು ಲಿಟ್ರಲಿ. ಅದೇ ಚೆನ್ನಾಗಿತ್ತು, ಚೆನ್ನಾಗಿತ್ತು ತಾನೇ? How was it?
See wet sweat bro.
ಹಾಂ, how was it?
Super.
Super, enjoy, full enjoy.
Toyota brand.
ಓಯ್, Toyota full Kirloskar, Toyota Toyota Kirloskar.
For what sir?
So friends, wait wait. So friends, ಇವಾಗ ಜಸ್ಟ್ ಕಾಲೇಜಿಗೆ ಬಂದಿದ್ದೀವಿ. ಕಾಲೇಜಲ್ಲಿ ಲಾಸ್ಟ್ ಟೂ ಪೀರಿಯಡ್ಸ್ ಅಟೆಂಡ್ ಮಾಡಿ ಹೋಗಿ ಮನೆಗೆ ಹೋಗ್ಬೇಕಂತೆ. ಸಿಕ್ಕಿದ ಚಾನ್ಸ್ಗೂ ಇವರು ತಗೊತಿದ್ದಾರೆ ಪೀರಿಯಡ್ಸ್. ನಾವು Hindi only,
Come. <laughs> Hey, rain, rain falling down.
we can't bunk also. ಹಾಂ. So friends, Dheeraj, say something about this classes. After enjoying this much, they want to keep this classes ಸೇಡಾ?
I don't know.
But we want to go because attendance is mandatory.
Eighty-five percent.
ಹಾಂ, eighty five percent.
Not seventy-five percent. Eighty-five. <laughs> After two months, I'll keep <laughs> ninety-five.
Friends, ಇವಾಗ ಮೇನು ಇ ವಿ ಎಸ್ ಐತೆ. ಇ ವಿ ಎಸ್ನ ಅಟೆಂಡ್ ಮಾಡಿ ಡೈರೆಕ್ಟ್ ಮನೆಗೆ ಹೋಗಬೇಕು. ಹಿಂದಿ ಕ್ಲಾಸ್ ಅಟೆಂಡ್ ಆಯಿತು. ಈ ಕ್ಯಾಬ್ ತಗೊಳಕ್ಕೆ ಹೋಗಿದ್ದೆ ಕೆಳಗಡೆ, ಇವಾಗ ಹೋಗ್ತಿದ್ದೀನಿ. ಸರ್ ಕ್ಲಾಸ್ ತಗೊತಿರ್ತಾರೆ. ಸೊ ವೀಡಿಯೋ ಮಾಡೋಕ್ಕಾಗಲ್ಲ I think, ಆದರೂ ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋಕ್ಕೆ. ಸೊ ಫ್ರೆಂಡ್ಸ್, ಇವಾಗೇ ಬಿಟ್ಟಿದ್ದಾರೆ. ನಾನು ಆಚೆ ಬಂದ್ಬಿಟ್ಟಿದ್ದೀನಿ, ಗೇಟ್ ಆಚೆ ಗಾಡಿ ಹತ್ರ. ಇವಾಗ ಗಾಡಿ ಸ್ಟಾರ್ಟ್ ಮಾಡಿ ಮನೆಗೆ ಹೋಗೋದು ಕೆಲಸ ಇರೋದು ಇವಾಗ ಅಷ್ಟೇ.